ಕನ್ನಡ ಪದಗಳ ಅರ್ಥ ಆ ಅಕ್ಷರದ ಪದಗಳು. ಅರ್ಚಿ ಜ್ವಾಲೆ, ಕಾಂತಿ. ಅರ್ಜಿ ಪ್ರಾರ್ಥನಾ ಪತ್ರ, ಅರಿಕೆಯ ಪತ್ರ. ಅರ್ಜುನ ಬೆಳ್ಳಗಿರುವುದು, ಮತ್ತಿಮರ, ಪಾಂಡವರಲ್ಲಿ ಒಬ್ಬ. ಅರ್ಣವ ಸಮುದ್ರ. ಅರ್ತಿ ಪ್ರೀತಿ, ವ್ಯಥೆ. ಅರ್ಥ ಶಬ್ದದ ಅಭಿಪ್ರಾಯ, ಹಣಕಾಸು. ಅರ್ಥಶಾಸ್ತ್ರ ರಾಜನೀತಿ, ಹಣಕಾಸಿನ ವ್ಯವಹಾರವನ್ನು ತಿಳಿಸುವ ಶಾಸ್ತ್ರ. ಅರ್ಥಿ ಬೇಡುವವನು. ಅರ್ಧ ಎರಡು ಸಮಪಾಲುಗಳಲ್ಲಿ ಒಂದು. ಅರ್ಧಾಂಗಿ ಹೆಂಡತಿ. ಅರ್ಪಣ ಅಥವಾ ಅರ್ಪಣೆ ಒಪ್ಪಿಸುವುದು. ಅರ್ಬುದ ಒಂದು ಬಗೆಯ ವ್ರಣರೋಗ, ಕ್ಯಾನ್ಸರ್, ಹತ್ತು ಕೋಟಿ. ಅರ್ಭಕ ಚಿಕ್ಕದು, ಎಳೆಯ ಕೂಸು. ಅರ್ಯಮ ಸೂರ್ಯ. ಅರ್ವಾಚೀನ ಇತ್ತೀಚಿನ. ಅರ್ವಿ ಅಥವಾ ಅರ್ಬಿ ಜಲಪಾತ. ಅರ್ವಿಸು ಸುಡು, ವ್ಯಾಪಿಸು. ಅರ್ಹ ತೀರ್ಥಂಕರ ಬುದ್ಧ, ಶಕ್ತ, ಯೋಗ್ಯವಾದ. ಅರ್ಹಂತ ತೀರ್ಥಂಕರ ಬುದ್ಧ. ಅಲಂಕಾರ ಒಡವೆ, ಸೊಗಸು, ಕಾವ್ಯದ ಸೊಗಸನ್ನು ಹೆಚ್ಚಿಸುವ ಶಬ್ದಾರ್ಥ ವೈಚಿತ್ರ್ಯ. ಅಲಂಘ್ಯ ದಾಟಲಾಗದ. ಅಲಂಪು ಪ್ರೀತಿ, ಸಂತೋಷ, ಸೊಗಸು. ಅಲಕ ಮುಂಗುರುಳು. ಅಲಕೆ ಕುಬೇರನ ರಾಜಧಾನಿ. ಅಲಕ್ತಕ ಅರಗು. ಅಲಕ್ಷ್ಯ ಕಡೆಗಣಿಸುವುದು, ಗಮನಕ್ಕೆ ಬಾರದ. ಅಲಗು ಆಯುಧದ ಅಂಚು, ಖಡ್ಗ, ಬಾಣ. ಅಲತಗೆ ಅರಗಿನ ರಸ. ಅಲರ್ ಅಥವಾ ಅಲರು ಹೂವು, ಅರಳು. ಅಲರಂಬ ಮನ್ಮಥ. ಅಲರುಣಿ ದುಂಬಿ. ಅಲವ ಅಥವಾ ಅಲವರು ಸಂಕಟಪಡು, ಆಸೆಪಡು, ಹಂಬಲಿಸು. ಅಲಸ ಸೋಮಾರಿ. ಅಲಸಂದೆ ಒಂದು ಬಗೆಯ ದ್ವಿದಳ ಧಾನ್ಯ. ಅಲಸಿಕೆ ದಣಿವು. ಅಲಸು ಆಯಾಸಗೊಳ್ಳು, ತಡಮಾಡು. ಅಲಿ ಅಥವಾ ಅಳಿ ದುಂಬಿ. ಅಲಿಕ ಅಥವಾ ಅಳಿಕ ಹಣೆ, ನೆತ್ತಿ. ಅಲೀಕ ಅಸತ್ಯ, ಕಪಟ, ಮೋಸ. ಅಲುಂಬು ನೀರಿನಿಂದ ತೊಳೆ. ಅಲುಗು ಅಲ್ಲಾಡು. ಅಲೆ ನೀರಿನ ತೆರೆ, ಗುರಿಯಿಲ್ಲದೆ ತಿರುಗಾಡು, ಪೀಡಿಸು, ತಾಗು. ಅಲೆಮಾರಿ ಒಂದೆಡೆ ನಿಲ್ಲದೆ ಅಲೆಯುವವನು. ಅಲ್ಪ ತುಚ್ಛ, ಚಿಕ್ಕದಾದ. ಅಲ್ಲ ಹಸಿಯ ಶುಂಠಿ. ಅಲ್ಲಗಳೆ ನಿರಾಕರಿಸು. ಅಲ್ಲಾಡು ಚಲಿಸು, ನಡುಗು. ಅಲ್ಲೋಲ ಕಲ್ಲೋಲ ಅಸ್ತವ್ಯಸ್ತ, ಕ್ಷೋಭೆ. ಅವಕಾಶ ಬಿಡುವು, ಅನುಕೂಲ, ಸಂದರ್ಭ. ಅವಕುಂಠನ ಅಥವಾ ಅವಗುಂಠನ ಮುಖಪರದೆ, ಮೇಲುಮುಸುಕು. ಅವಘಡ ತೊಂದರೆ, ಅಪಘಾತ, ಸಾಹಸ. ಅವಗಡಿಸು ಕಡೆಗಣಿಸು, ಸೋಲಿಸು, ವಿರೋಧಿಸು. ಅವಗತ ಚೆನ್ನಾಗಿ ತಿಳಿದುಕೊಂಡ.